ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಸೂಪರ್ ಸ್ಟೋರಿಗೆ ಸ್ವಾಗತ. ಕಾನೂನು ಸುವ್ಯವಸ್ಥೆ ಕಾಪಾಡಲು ಹದ್ದಿನ ಕಣ್ಣು. ಬೆಳಗಾವಿಗೆ ಲಗ್ಗೆಯಿಟ್ಟು ಅತ್ಯಾಧುನಿಕ ಡ್ರೋನ್ ಕ್ಯಾಮೆರಾ, police ಇಲಾಖೆಯಿಂದ ಹೊಸ ಉಪಕ್ರಮ. ಬೆಳಗಾವಿ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು, ಜನದಟ್ಟಣೆ ಮತ್ತು ಸಂಚಾರ ದಟ್ಟಣೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಸರ್ಕಾರದ ನಿರ್ದೇಶನದ ಮೇರೆಗೆ ಅತ್ಯಾಧುನಿಕ ತಂತ್ರಜ್ಞಾನದ ಡ್ರೋನ್ ಕ್ಯಾಮೆರಾ ಖರೀದಿಸಲಾಗಿದೆ. ಇದರ ತರಬೇತಿಯನ್ನು ಬೆಳಗಾವಿ ಎಲ್ಲ police ಠಾಣೆಗಳ ಸಿಬ್ಬಂದಿಗಳಿಗೆ ನೀಡಲಾಗುತ್ತಿದೆ. ಇಂದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಿಬ್ಬಂದಿಗಳಿಗೆ ತರಬೇತಿ ನೀಡಲಾಯಿತು. ಬೆಳಗಾವಿ ದೊಡ್ಡ ಜಿಲ್ಲೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಡ್ರೋನ್ ಕ್ಯಾಮೆರಾಗಳ ಅವಶ್ಯಕತೆ ಇದೆ. ಬೆಂಕಿ ಅವಘಡ, ಜನದಟ್ಟಣೆ, ಜಾತ್ರೆ ಮಹೋತ್ಸವ, ಸಂಚಾರ ದಟ್ಟಣೆ ಸೇರಿದಂತೆ ಇನ್ನು ಉಳಿದ ಸಮಯಗಳಲ್ಲಿ ನಿಗಾ ವಹಿಸಲು ಸಹಕರಿಸಲಿದೆ ಎಂದು ಜಿಲ್ಲಾ police ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ಸೇರಿದಂತೆ ವಿವಿಧ ತಾಲೂಕಿನ police ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಈ ಥರ ಸ್ಟೋರಿಗಾಗಿ ನೋಡ್ತಾ ಇರಿ super story. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ಇತ್ತೀಚೆಗೆ ನಮ್ಮ ಜಿಲ್ಲಾ ಪೊಲೀಸ್ನವರು ಸರ್ಕಾರದ ನಿರ್ದೇಶನದ ಮೇರೆಗೆ ನಮ್ಮ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಮತ್ತು ಕ್ರೌಡ್ ಮ್ಯಾನೇಜ್ಮೆಂಟ್ಗೋಸ್ಕರ, ಅದ್ರ ಜೊತೆಗೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೋಸ್ಕರ ಒಂದು ಹೊಸ ಅತ್ಯಾಧುನಿಕ ತಂತ್ರಜ್ಞಾನದ ಒಂದು ಹೊಸ ಡ್ರೋನ್ ಕ್ಯಾಮ್ರಾವನ್ನು ಖರೀದಿ ಮಾಡಿದ್ದೀವಿ ಮಾಡಿದ್ದೀವಿ. ಇದರ ಟ್ರೈನಿಂಗ್ ನಮ್ಮ ಪ್ರತಿಯೊಬ್ಬ ಜಿಲ್ಲಾ police ಘಟಕದ ವತಿಯಿಂದ ಪ್ರತಿಯೊಂದು police ಠಾಣಾ ಮಟ್ಟದ ಸಿಬ್ಬಂದಿಗಳಿಗೆ ಇದರದ್ದು ಟ್ರೈನಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ಇವತ್ತು ನೀವು ನೋಡ್ತಾ ಇರೋ ಹಾಗೆ ನಮ್ಮ ರಾಮದುರ್ಗ ಉಪವಿಭಾಗದ ಐದು police ಠಾಣೆಯ ಸಿಬ್ಬಂದಿಗಳು ಬಂದಿದ್ದಾರೆ. ಪ್ರತಿಯೊಂದು police ಠಾಣೆಯಿಂದ ನಾವು ಇಬ್ಬಿಬ್ಬರು ಸಿಬ್ಬಂದಿಗಳಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ that ಅವರು ಠಾಣಾ ವ್ಯಾಪ್ತಿಯ ಯಾವುದೇ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂಥ ಘಟನೆಗಳಿರಲಿ ಅಥವಾ ಜಾತ್ರೆಗಳಿರಲಿ, ಹಬ್ಬ ಹರಿದಿನಗಳಿರಲಿ, ಯಾವಾಗ ಬೇಕೋ ಅದನ್ನು ಉಪಯೋಗ ಮಾಡಲಿಕ್ಕೆ ಅವರು ಸಶಕ್ತರಾಗಬೇಕು ಅಂತೇಳಿ. ನಾವು ಇವಾಗ ಒಂದು ನಮ್ಮಂಥ ದೊಡ್ಡ ಜಿಲ್ಲೆಗೆ ಸಾಕಾಗ್ಲಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಳ್ಳೆ ಕ್ಯಾಮ್ರಾವನ್ನ ನಾವು ಖರೀದಿ ಮಾಡ್ತೀವಿ. ಅಟ್ಲೀಸ್ಟ್ ನಮ್ಮ ಸಬ್ ಡಿವಿಷನ್ಗೆ ಒಂದೊಂದಾದರೂ ಆಗಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ಈ ಡ್ರೋನ್ ಕ್ಯಾಮ್ರಾ ಒಂಥರ ನಮ್ಮ ಇದಕ್ಕೆ ಏನಂತಾರೆ ಫೋರ್ಸ್ ಮಲ್ಟಿಪ್ಲೈಯರ್ ಇದ್ದಂಗೆ. ಈ ಎಷ್ಟು ಜನ ಸೇರಿರ್ತಾರೆ ಅನ್ನೋದನ್ನ ನಮ್ಮ ಪೊಲೀಸರು ಅಲ್ಲಿ ಹೋಗಿ ನೋಡ್ಬೇಕಾದಂಥ ಅವಶ್ಯಕತೆ ಇರಲ್ಲ. ಅಥವಾ ಯಾವುದೋ ಒಂದು ಎಮರ್ಜೆನ್ಸಿ ಸರ್ವಿಸಸ್, ಈ ನೀವು ಲಾಸ್ಟ್ ಟೈಮ್ ತಾವೆಲ್ಲ ನೋಡಿದ್ರಿ, ಫ್ಲಡ್ಸ್ ಟೈಮಲ್ಲೆಲ್ಲ ಇದನ್ನ ಯೂಸ್ ಮಾಡಿದ್ದಾರೆ. ಈಗ ಇದನ್ನ ಬೆಂಕಿ ಅವಘಡ ಆಗುವಂಥ ಸಂದರ್ಭದಲ್ಲೂ ಕೂಡ ನಾವು ಬೆಂಕಿಯ ತೀವ್ರತೆಯನ್ನ ನೋಡ್ಲಿಕ್ಕೆ ಅರ್ಥಕೋಬಹುದು. ಎಲ್ಲೋ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂದ್ರೆ ಅಲ್ಲಿ ನೋಡ್ಲಿಕ್ಕೆ ಉಪಯೋಗ ಮಾಡಬಹುದು. ಈ ರೀತಿ ನಮ್ಮ ಪೊಲೀಸರಿಗೆ ಒಂದು ಫೋರ್ಸ್ ಮಲ್ಟಿಪ್ಲೈಯರ್ ಆಗಿ ಇದು ನಮ್ಮ ಜೊತೆ ಕೆಲಸ ಮಾಡಲಿದೆ. ಇದಕ್ಕೆ ಅವಶ್ಯಕವಾದ ತರಬೇತಿಯನ್ನು ನಮ್ಮ ಜಿಲ್ಲಾ ನಿಯಂತ್ರಣ ಕೊಠಡಿಯಿಂದ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡದವರು ಕೊಡ್ತಾ ಇದ್ದಾರೆ. ಇದರ ಸದುಪಯೋಗನ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಘಟಕದ ಎಲ್ಲ ಪೊಲೀಸರು ಉಪಯೋಗ ಮಾಡ್ತಾರೆ ಅಂತ ಒಂದು ವಿಶ್ವಾಸ ನಮಗಿದೆ. ಇದರಿಂದ ನಮ್ಮ ಪೊಲೀಸರು ಹೇಗೆ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ಜನರಿಗೆ ಸಹಾಯ ಜನರ ಸಹಾಯಕ್ಕೆ ನೆರವಾಗಲಿಕ್ಕೆ ಧಾವಿಸ್ಲಿಕ್ಕೆ ಆಗ್ತಾ ಅನ್ನೋದನ್ನ ತಾವು ಕಾಣಬಹುದಾಗಿದೆ. This is D J I Mavic Pro three Pro four.